ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೇಡಮ್, ತ್ರಿವಿಕ್ರಮ್ ಅವ್ರ ಬಗ್ಗೆ ಏನು ಅಪ್ಡೇಟ್ ಇದೆ ಮೇಡಮ್? ತುಂಬ ಜನ ಕೇಳ್ತಾ ಇದ್ರು ತ್ರಿವಿಕ್ರಮ್ ಅವ್ರ ಬಗ್ಗೆ ಏನು ಮೇಡಮ್ ಅಪ್ಡೇಟು. ತ್ರಿವಿಕ್ರಮ್ ಅವರು ಕುಂದಾಪುರಕ್ಕೆ ಹೋಗಿದ್ರು, ಅಲ್ಲಿ ಒಂದು ಆಯಿತಾ ಹೋಟೆಲ್ ಕೂಡ ಓಪನ್ ಮಾಡಿದರು, ಅದೇ ರೀತಿ ಒಂದು ಸಭೆಯಲ್ಲಿ ಕೂಡ ಭಾಗವಹಿಸಿದ್ರು. ಅದೇ ರೀತಿ ನಮ್ಮ ಧನರಾಜ್ ಆಚಾರ್ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಕಂಟೆಸ್ಟೆಂಟ್ ಆಗಿದ್ದಂತಹ ಧನರಾಜ್ ಆಚಾರ್ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದರು, ಅವ್ರ ಮನೆಗೆ ಹೋಗಿದ್ರು, ಆಯಿತಾ, ಇವೆಲ್ಲವೂ ಆಯಿತು. ಮತ್ತೇನು ಮೇಡಮ್ ತ್ರಿವಿಕ್ರಮ್ ಅವ್ರ ಬಗ್ಗೆ ಅಪ್ಡೇಟ್ ಇದೆ ಅಂತ ಎಲ್ಲರೂ ಕೇಳ್ತಾ ಇದ್ರು. ನಿಮ್ಮೆಲ್ಲರಿಗೂ ಆಯಿತಾ ಒಂದು ಬಿಗ್ ಬಿಗ್ ಅಪ್ಡೇಟ್ ತಂದಿದ್ದೀನಿ. ಏನಪ್ಪ ಅಂದರೆ CCL ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಸುದೀಪ್ ಸರ್ ಅವರು ಕಟ್ಟಿದಂತಹ ಒಂದು ಕೋಟೆ ಕರ್ನಾಟಕ ಬುಲ್ಡೋಜರ್ ಟೀಮ್ ಆಯಿತಾ. ಈ CCL ಅಂದ ತಕ್ಷಣ ನಮ್ಮ ಸುದೀಪ್ ಸರ್ ಅವ್ರ ಬಗ್ಗೆ ಹೇಳೋಕ್ಕೆ ಮಾತೇ ಇಲ್ಲ. ಸುದೀಪ್ ಸರ್ ಅಂದ ತಕ್ಷಣ ನಮಗೆ ಅವ್ರ ಬಗ್ಗೆ ಗೌರವ ಜಾಸ್ತಿ ಆಗುತ್ತೆ. ಯಾಕೆಂತಂದರೆ ತುಂಬ ತುಂಬ ಶ್ರಮಪಟ್ಟು ಈ ಒಂದು CCL ಟೀಮ್ನ ಕಟ್ಟಿದ್ದಾರೆ ಅವರು. ಓಕೆ, CCL ಇವಾಗ ಆಯಿತಾ ಈ ಒಂದು ಟೀಮು ಆಯಿತಾ ಏನು ನಮ್ಮ ಕರ್ನಾಟಕ ಬುಲ್ಡೋಜರು CCLನ ಎಲ್ಲಿ ಆಡ್ತಾ ಇದೆಯಪ್ಪ ಅನ್ನೋದಂದರೆ ಸೂರತ್ತಲ್ಲಿ ಆಡ್ತಾ ಇದೆ. ಸೂರತ್ತಿಗೆ ನಮ್ಮ ಕರ್ನಾಟಕ ಬುಲ್ಡೋಜರ್ನ ಟೀಮಿನ ಅಷ್ಟೂ ಸದಸ್ಯರು, ಅದೇ ರೀತಿ ಪ್ರಿಯಾ ಮೇಡಮ್ಮು, ಅದೇ ರೀತಿ ಕೆಲವೊಂದು ಹೀರೋಯಿನ್ಸು ಎಲ್ಲರೂ ಕೂಡ ಇವತ್ತು ಸೂರತ್ಗೆ ಹೋಗಿದ್ದಾರೆ. ಸೂರತ್ತಲ್ಲಿ ಇವತ್ತು ಮ್ಯಾಚ್ ನಡೆಯುತ್ತೆ. ಅದಕ್ಕೋಸ್ಕರವಾಗಿ ಸಪೋರ್ಟ್ ಮಾಡೋಕ್ಕೆ ನಮ್ಮ ಕರ್ನಾಟಕದ ಪ್ರೇಕ್ಷಕರು, ಅದೇ ರೀತಿ ಕೆಲವೊಂದು ಕಲಾವಿದರು, ಅದೇ ರೀತಿ ನಟ ನಟಿಯರು ನಮ್ಮ ಕರ್ನಾಟಕ ಬುಲ್ಡೋಜರ್ ಟೀಮ್ನ ಸಪೋರ್ಟ್ ಮಾಡೋಕ್ಕೆ ಸೂರತ್ಗೆ ಹೋಗಿದ್ದಾರೆ ಇವತ್ತು. ಓಕೆ ಮೇಡಮ್, ಇದರಲ್ಲಿ ತ್ರಿವಿಕ್ರಮ್ ಅವರು ಆಟ ಆಡ್ತಾರಾ, ತ್ರಿವಿಕ್ರಮ್ ಅವರು ಈ ಟೀಮಲ್ಲಿ ಇದ್ದಾರಾ ಅಂತ ಕೇಳೋದಾದ್ರೆ ಖಂಡಿತವಾಗೂ ಇದ್ದಾರೆ. ತ್ರಿವಿಕ್ರಮ್ ಅವರು ಕರ್ನಾಟಕ ಬುಲ್ಡೋಜರಲ್ಲಿ ಒಂದು ಬ್ಯಾಟ್ಸ್ಮನ್ ಆಗಿ ಇವತ್ತು ಸೂರತ್ತಲ್ಲಿ ಅವರು ಆಟ ಆಡ್ತಾ ಇದ್ದಾರೆ. ಸೂರತ್ತಲ್ಲಿ ಯಾವ ಒಂದು ತಂಡದ ಜೊತೆ ಮ್ಯಾಚ್ ನಡೀತಾ ಇದೆ ಅಂತಂದರೆ ಕರ್ನಾಟಕ ಬುಲ್ಡೋಜರ್, ಅದೇ ರೀತಿ ಪಂಜಾಬ್ ಆಯಿತಾ, ಇವರಿಬ್ಬರ ಮಧ್ಯೆ ಒಂದು ಅಂದರೆ ಸೆಲೆಬ್ರಿಟಿ ಲೀಗ್ ಈ ಒಂದು ಮ್ಯಾಚ್ ನಡೀತಾ ಇದೆ. ಇದನ್ನು ನೋಡಿ ನೀವೆಲ್ಲರೂ ಕಣ್ತುಂಬ್ಕೋಬೋದು. ಹಾಟ್ ಸ್ಟಾರಲ್ಲಿ ನೋಡ್ಬೋದು, ಅದೇ ರೀತಿ ಜಿಯೋ ಸಿನಿಮಾದಲ್ಲಿ, ಅಂದರೆ ಜಿಯೋ ಸಿನಿಮಾ ಮತ್ತು ಹಾಟ್ ಸ್ಟಾರ್ ಎರಡೂ ಕೂಡ ಇವಾಗ ಮಿಕ್ಸ್ ಆಗಿರೋದ್ರಿಂದ ನೀವು ಅದರಲ್ಲಿ ನೋಡ್ಬೋದು, ನೋಡಿ ಸಪೋರ್ಟ್ ಮಾಡ್ಬೋದು. ಅದಲ್ಲದೆ ತ್ರಿವಿಕ್ರಮ್ ಅವ್ರ ಬಗ್ಗೆ ಇನ್ನೊಂದು ನಾನು ಹೇಳಲೇಬೇಕು, ಏನು ಗೊತ್ತಾ, ತ್ರಿವಿಕ್ರಮ್ ಅವರು ಸೂರತ್ತಲ್ಲಿ ಆಡ್ತಾ ಇದ್ದಾರೆ. ಅವರಿಗೆ ತ್ರಿವಿಕ್ರಮ್ ಅವ್ರಿಗೆ ಇದು ಫಸ್ಟ್ ಮ್ಯಾಚ್ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಅವ್ರಿಗೆ ಪ್ರಾಕ್ಟೀಸ್ ಇಲ್ಲಿದ್ರಿಂದ 3-4 ಮ್ಯಾಚು ಅವರಿಗೆ ಮಿಸ್ ಆಯಿತು. ನಿಮಗೆ ಗೊತ್ತಿರ್ಬೋದು, ಕರ್ನಾಟಕ ಬುಲ್ಡೋಜರ್, ಅದೇ ರೀತಿ ಹೈದರಾಬಾದ್ ಇರ್ಬೋದು, ಅದೇ ರೀತಿ ಕರ್ನಾಟಕ ಬುಲ್ಡೋಜರ್ ಚೆನ್ನೈ ಇರ್ಬೋದು, ಮುಂಬೈ ಇರ್ಬೋದು, ಈ ಒಂದು 3 ಮ್ಯಾಚು ಅವರಿಗೆ ಮಿಸ್ ಆಯಿತು. ಈಗ ಅವರಿಗೆ ಪಂಜಾಬ್ ಅವ್ರ ಜೊತೆ ಆಡೋಕ್ಕೆ ಒಂದು ಆಪರ್ಚುನಿಟಿ ಸಿಕ್ಕಿದೆ. ತ್ರಿವಿಕ್ರಮ್ ಅವರಿಗೆ ಒಳ್ಳೇದಾಗಲಿ, ಆಲ್ the best. ನೀವು ಈ ಒಂದು ಎಂತ ಹೇಳ್ತಾರಲ್ಲ ಅವಕಾಶನ ಚೆನ್ನಾಗಿ ಉಪಯೋಗಿಸ್ಕೊಳ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ತ್ರಿವಿಕ್ರಮ್ ಅವರಿಗೆ. ಓಕೆ, ಎಲ್ಲರೂ ಕೇಳ್ತಿರೋ ಕ್ವಶನ್ ಏನು ಗೊತ್ತಾ, ತ್ರಿವಿಕ್ರಮ್ ಅವರೇನೋ ಆಯಿತಾ ಸೂರತ್ತಿಗೆ ಹೋದ್ರು ಸುದೀಪ್ ಸರ್ ಅವ್ರ ಜೊತೆ, ಸುದೀಪ್ ಸರ್ ಅವರ ತಂಡ ಏನು ಕರ್ನಾಟಕ ಬುಲ್ಡೋಜರ್ ಟೀಮ್ ಇದೆಯಲ್ಲ ಅವ್ರ ಜೊತೆ ನಮ್ಮ ತ್ರಿವಿಕ್ರಮ್ ಅವರು ಸೂರತ್ಗೆ ಹೋಗಿದ್ದಾರೆ ಕ್ರಿಕೆಟ್ ನೋಡೋಕ್ಕೆ, ಸರಿನಾ? ಎಲ್ಲರೂ ಕೇಳ್ತಿರುವ ಪ್ರಶ್ನೆ, ಮೇಡಮ್ ಭವ್ಯಗೌಡ ಕೂಡ ಹೋಗ್ತಾರ ಈ ಟೀಮಿಗೆ, ಆಯಿತಾ? ಅಂದರೆ ಈ ಟೀಮ್ನ ಸಪೋರ್ಟ್ ಮಾಡೋಕೆ ಹೋಗ್ತಾರ, ಕರ್ನಾಟಕ ಬುಲ್ಡೋಜರ್ನ ಸಪೋರ್ಟ್ ಮಾಡೋಕೆ ಹೋಗ್ತಾರ ಸೂರತ್ತಿಗೆ ಭವ್ಯಗೌಡರು ಅಂತ ನಾನು ಕೇಳ್ತಾ ಇದ್ದಾರೆ. ಅದೇ ರೀತಿ ತ್ರಿವಿಕ್ರಮ್ ಅವ್ರನ್ನ ಸಪೋರ್ಟ್ ಮಾಡೋಕ್ಕೆ ಭವ್ಯಗೌಡ ಅವರು ಹೋಗ್ತಾರ ಅಂತೇಳಿ TRIVYA fans ನನಗೆ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ. ನನ್ನ ಕಡೆಯಿಂದ ಆನ್ಸರ್ ಏನಪ್ಪ ಅಂತಂದರೆ, ಭವ್ಯಗೌಡ ಹೋಗ್ತಾರ ಹೋಗಲ್ವಾ ಅನ್ನೋದಕ್ಕಿಂತನೂ ಯಾಕೋ ಅವರ ಮಧ್ಯ ಸ್ವಲ್ಪ ಬಿರುಕು ಬಿಟ್ಟಂತೆ ಕಾಣ್ತಾ ಇದೆ, ಗೊತ್ತಿಲ್ಲ. ಅವರು ಹೋಗೋದಾಗಿದ್ರೆ ಖಂಡಿತವಾಗೂ ಇಷ್ಟೊತ್ತಿಗೆ ನಮ್ಮ ಭವ್ಯಗೌಡ ತಲುಪಿರಬೇಕಿತ್ತು ಸೂರತ್ತಿಗೆ. ಅವರು ಹೋಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ, ಗೊತ್ತಿಲ್ಲ ಯಾಕೆ ಅಂತ ಗೊತ್ತಿಲ್ಲ. ಭವ್ಯಗೌಡ ಹೋಗಿದ್ದಿದ್ರೆ ತುಂಬ ಚೆನ್ನಾಗಿತ್ತು ಸೂರತ್ತಿಗೆ. ನನಗೆ ಗೊತ್ತಿಲ್ಲ, ನನಗೆ ಸೂರತ್ತಿಗೆ ಭವ್ಯಗೌಡ ಹೋಗೋಕ್ಕೆ ಇಷ್ಟ ಇಲ್ವಾ, ತ್ರಿವಿಕ್ರಮರು ಮತ್ತು ಭವ್ಯಗೌಡರ ಮಧ್ಯೆ ಯಾಕೋ ಸ್ವಲ್ಪ ಆಯಿತಾ ಎಲ್ಲೋ ಒಂದು ಕಡೆ ಹಾಗೆ ಸ್ವಲ್ಪ ಗ್ಯಾಪು ಕಾಣಿಸ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಬಟ್ ತುಂಬ ಜನ ನನಗೆ ಕಮೆಂಟ್ಸ್ ಮಾಡಿ ಹೇಳಿದ್ದೇನು ಅಂದರೆ, ಇಲ್ಲ ಮೇಡಮ್ ತ್ರಿವಿಕ್ರಮ್ ಭವ್ಯಗೌಡ ಅವರೇನು ಜಾಸ್ತಿ ದಿನ ಒಟ್ಟಿಗೆ ಇರಲ್ಲ, ಹಾಗೆ ಹೀಗೆ ಆಯಿತಾ, ಅವರಿಬ್ಬರು ಆಯಿತಾ ಮದುವೆನೂ ಆಗಲ್ಲ, ಅವನು ತ್ರಿವಿಕ್ರಮ್ ಅವರು ಅಂಥವನು ಇಂಥವನು, ಅವ್ನ ಕ್ಯಾರೆಕ್ಟರ್ ಹಂಗೆ ಹೀಗೆ ಹಾಗೆ ಅಂತ. ನಾನು ಎಲ್ಲರಿಗೂ ಒಂದೇ ಮಾತನ್ನ ಹೇಳೋದು, ಅಂಥ ದೊಡ್ಡ ರಿಯಾಲಿಟಿ ಶೋ ಅಲ್ಲಿ ಇಬ್ಬರೂ ಕೂಡ ಅಷ್ಟು ಕ್ಲೋಸ್ ಆಗಿದ್ರು ಅಂತಂದರೆ ಆಯಿತಾ, ಅದನ್ನು ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಜನ ನೋಡಿದ್ದಾರೆ. ಭವ್ಯಗೌಡನಿಗೆ ನಮಗಿಂತ ಹೆಚ್ಚಾಗಿ ತ್ರಿವಿಕ್ರಮ್ ಅವ್ರ ಬಗ್ಗೆ ಗೊತ್ತಿರುತ್ತೆ. ನಾವು ಕಮೆಂಟ್ ಮಾಡಿದ್ರು ತಪ್ಪಾಗುತ್ತೆ, ಯಾಕೆಂದರೆ ತ್ರಿವಿಕ್ರಮ್ ಅವ್ರ ಬಗ್ಗೆ ನಮಗೆ 1% ಗೊತ್ತಿದ್ರೆ ಭವ್ಯಗೌಡನಿಗೆ ಒಂದು 100% ಗೊತ್ತಿರುತ್ತೆ. ಹಾಗಾಗಿ ಭವ್ಯಗೌಡ ತ್ರಿವಿಕ್ರಮ್ ಅವರ ಬಾಂಡಿಂಗ್ ಏನಿದೆ, ಅವರ ಒಳಗಡೆ ಏನು ನಡೆಯುತ್ತೆ, ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, what ever, ಅದು ಅವ್ರಿಗೆ ಬಿಟ್ಟಿದ್ದು. ನೀವು ಅದನ್ನು ಒಂದು ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಕಮೆಂಟ್ ಮಾಡೋದಿದೆಯಲ್ವ, ತ್ರಿವಿಕ್ರಮ್ ಅಂಥವನು ಇಂಥವನು, ಅವ್ನ ಕ್ಯಾರೆಕ್ಟರ್ ಸರಿ ಇಲ್ಲ, ಅವ ಹಾಗೆ ಹೀಗೆ, ಅದೆಲ್ಲ ತುಂಬ ದೊಡ್ಡ ತಪ್ಪು, ಮಾಡಬೇಡಿ. ಬಿಗ್ ಬಾಸ್ ಮುಗೀತು. ಈಗ ನಾವೊಂದು ರಿವ್ಯೂ ಅಂತ ತಗೊಂಡ್ರೆ ಬಿಗ್ ಬಾಸಲ್ಲಿ ಅಷ್ಟೇ ರಿವ್ಯೂ ನಮ್ಮದು. ಬಿಗ್ ಬಾಸ್ ಮುಗಿದ ಮೇಲೆ ಯಾರ ಬಗ್ಗೆಯೂ ತಪ್ಪಾಗಿ ಹೇಳೋಕ್ಕೆ ನಮ್ಮ ಕೈಲಾಗಲ್ಲ, ಅದು ಚಾನ್ಸು ಇಲ್ಲ, ಮುಗೀತು ಆಯಿತಾ. ನಾವು ಅವ್ರನ್ನ ಆಯಿತಾ ಬಿಗ್ ಬಾಸ್ ಅಷ್ಟೇ ರಿವ್ಯೂ ಅಷ್ಟೇ, ಅದು ಮುಗಿದ ಮೇಲೆ ಮುಗೀತು. ತ್ರಿವಿಕ್ರಮ್ ಭವ್ಯಗೌಡರ ಬಾಂಡಿಂಗ್ ಏನಿದೆ ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರ ಪರ್ಸ್ನಲ್. ಅದು ಒಂದು ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಕಮೆಂಟ್ ಮಾಡೋಕ್ಕೆ ನಿಮಗೂ ಹಕ್ಕಿಲ್ಲ, ನಮಗೂ ಹಕ್ಕಿಲ್ಲ, ಆಯಿತಾ? ಹಂಗೆ ಮಾಡಬೇಡಿ, ತಪ್ಪು. ಓಕೆ, ಭವ್ಯಗೌಡ ಸೂರತ್ತಿಗೆ ಹೋಗ್ತಾರ ಹೋಗಲ್ವೋ ಅನ್ನೋದು ಖಂಡಿತವಾಗ ನಮಗೊಂದು ಕ್ವಶನ್ ಮಾರ್ಕ್ ಆಗಿದೆ. ಓಕೆ, ಹೋಗ್ತಾರೆ ಅಂತ ನನ್ನ ಕೈಲಿ ಯಾಕೆ ಹೇಳೋಕ್ಕಾಗ್ತಾ ಇಲ್ಲ ಅಂತಂದರೆ, ಸೂರತ್ತು ತುಂಬ ದೂರ ಇದೆ, ಭವ್ಯಗೌಡನ ಜೊತೆಗೆ ಯಾರಾದರೂ ಬೇಕು, ಹೋಗಿದಾರೋ ಹೋಗಿಲ್ಲ ಅನ್ನೋದು ನಮಗೆ ವೆರಿ ಸೂನ್. ಅಂದರೆ ಟೀಮು ಏನು ಆಟ ಆಡೋಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಆವಾಗ ನಮಗೆ ಖಂಡಿತವಾಗಿ ಗೊತ್ತಾಗುತ್ತೆ. ಯಾಕೆ ಅಂತಂದರೆ ನಿಮಗೆಲ್ಲರಿಗೂ ಗೊತ್ತು, ದಿವ್ಯಾ ಉರುಡ್ಗ ಕೂಡ ಕರ್ನಾಟಕ ಬುಲ್ಡೋಜರ್ ಟೀಮಲ್ಲಿ ಅವರು ಕೂಡ ತುಂಬ ಅಂದರೆ ವರ್ಷದಿಂದ ಮ್ಯಾಚಿಗೆ ಸಪೋರ್ಟ್ ಮಾಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಏನಾದರೂ RB ನಿಮ್ಮೆಲ್ಲರಿಗೂ ಗೊತ್ತು, ದಿವ್ಯಾ ಉರುಡ್ಗ ಎಲ್ಲಾದರೂ ಹೋಗೋದಾದರೆ ಖಂಡಿತವಾಗೂ ಭವ್ಯಗೌಡ ಅವ್ರ ಜೊತೆ ಹೋಗ್ತಾರೆ. ಯಾಕೆಂದರೆ ಭವ್ಯಗೌಡನಿಗೂ ಒಂದು ಜೊತೆ ಬೇಕಲ್ವಾ, ಸುಮ್ಮನೆ ಒಬ್ಬರೇ ಹೋಗೋಕ್ಕಾಗಲ್ಲ. ಖಂಡಿತವಾಗೂ ಭವ್ಯಗೌಡನಿಗೆ ಆಯಿತಾ ದಿವ್ಯಾ ಉರುಡ್ಗದ ಜೊತೆ ಸಿಕ್ಕಿದ್ರೆ ಖಂಡಿತವಾಗೂ ಅವರು ಸೂರತ್ತಿಗೆ ಹೋಗ್ತಾರೆ, ಅವ್ರು ಸಪೋರ್ಟ್ ಮಾಡ್ತಾರೆ. ಒಟ್ಟಾರೆಯಾಗಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಬಗ್ಗೆ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದರೂ ಕೂಡ ಅದನ್ನು ಅವರು ಸಾಲ್ವ್ ಮಾಡ್ಕೊಂತಾರೆ, ಆಯಿತಾ. ಅದ್ರ ಬಗ್ಗೆ ನೀವು ಕಮೆಂಟ್ ಮಾಡೋ ಅಂಥದ್ದಿದೆಯಲ್ಲ, ಅದು ತಪ್ಪದು, ಅದು ಅವ್ರ ಪರ್ಸ್ನಲ್, ಅದು ಅವ್ರು ಸಾಲ್ವ್ ಮಾಡ್ಕೊಂತಾರೆ. ಅದ್ರ ಬಗ್ಗೆ ನಾವು ಮಾತನಾಡೋದು ಬೇಡ. ಯಾಕೆಂದರೆ ತುಂಬ ಜನ ಹೇಳ್ತಾ ಇರೋದೇನು ಗೊತ್ತಾ, ಮೇಡಮ್ ಇವಾಗ ಏನು ಫೋಟೋಸ್ ಎಲ್ಲ ಸರ್ಕ್ಯುಲೇಟ್ ಆಗ್ತಿದೆಯಲ್ಲ ಮೇಡಮ್, ಅದೆಲ್ಲ ಹಳೆ ಫೋಟೋಸ್ ಮ್ಯಾಮ್, ಹೊಸದಾಗಿ ಅವರಿಬ್ಬರು ಕೂಡ ಮೀಟ್ ಆಗೇ ಇಲ್ಲ ಮೇಡಮ್, ಅದೆಲ್ಲ ಹಳೆ ಫೋಟೋ. ಅಂದರೆ ಬಿಗ್ ಬಾಸ್ ಮನೆಯಿಂದ ಬಂದಾದ ನಂತರ ಅಂದರೆ ನಮ್ಮ ಬುಜ್ಜಿ ರಜತ್ ಅವರ ರೆಸಾರ್ಟಲ್ಲಿ ತೆಗೆದಂಥ ಫೋಟೋಗಳು, ಆ ಟೈಮಲ್ಲಿ ತೆಗೆದಂಥ ಫೋಟೋಗಳು ಮೇಡಮ್. ಅದಾದ ಮೇಲೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರು ಯಾವುದೇ ಒಂದು ಇರಲಿ ಒಟ್ಟಿಗೆ ಇಲ್ಲ, ಅವ್ರು ಒಟ್ಟಿಗೆ ಸೇರಿಲ್ಲ, ಅವರು ತುಂಬ ದಿನದಿಂದನೂ ಆಯಿತಾ ಅವ್ರು ಎಲ್ಲೂ ಕೂಡ ಮೀಟ್ ಆಗಿಲ್ಲ. ಮೀಟ್ ಆಗಿದ್ರೆ ಖಂಡಿತವಾಗೂ ಫೋಟೋ ಹಾಕೋರು, ಅವರು ಮೀಟ್ ಆಗೂ ಇಲ್ಲ. ಅದೇ ರೀತಿ ವ್ಯಾಲೆಂಟೈನ್ಸ್ ಡೇನೂ ಕೂಡ ಅವ್ರು ಸೆಲೆಬ್ರೇಟ್ ಮಾಡಿಲ್ಲ. ಹಾಗೆ ಹೀಗೆ ತುಂಬ ಕಮೆಂಟ್ಸ್ ಬರ್ತಾ ಇದೆ ನನಗೆ. ನಾನು ಎಲ್ಲರಿಗೂ ಒಂದೇ ಹೇಳೋದು ನೋಡಿ, ಅವರಿಬ್ಬರು ಮೀಟ್ ಆಗಿದಾರೋ ಮೀಟ್ ಆಗಿಲ್ವೋ ಅವ್ರ ಲೈಫ್ ಒಳಗಡೆ ಇಳಿದು ನೋಡೋಕ್ಕೆ ನಾವು ಯಾರು? ನಾವೇನಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಏನು ಕಾಣುತ್ತೆ ಅದನ್ನಷ್ಟೇ ವಿಡಿಯೋ ಮಾಡ್ಬೋದು. ಅದ್ರ ಒಳಗಡೆಗೆ ಇಣುಕಿ ಅದನ್ನು ತಪ್ಪಾಗಿ ಬಿಂಬಿಸೋದಿದೆಯಲ್ಲ, ತುಂಬ ತಪ್ಪು. ಅದನ್ನು ಮಾಡೋಕ್ಕೆ ಹೋಗ್ಬಾರ್ದು ಅದನ್ನು ಯಾರು, ಆಯಿತಾ. ಅವರಿಗೆ ಈಗ ನಾವೊಂದು ತಪ್ಪಾಗಿ ಹೇಳ್ತೀವಿ ಅಂತ ಇಟ್ಕೊಳ್ಳಿ, ಮತ್ತೆ ನಾವು ಅದಕ್ಕೆ 100 ಸುಳ್ಳು ಹೇಳಬೇಕು. ಅದನ್ನು ಸರಿ ಮಾಡ್ಕೊಳಕ್ಕೆ ನಾವು 100 ಸುಳ್ಳು ಹೇಳಬೇಕು. ಅದು ನಾನು ಮಾಡಲ್ಲ. ನಾನು ಅವರ ಮಧ್ಯದಲ್ಲಿ ಅವ್ರ ಒಳಗಡೆ ಏನು ಬೇಕಾದರೂ ನಡೀಲ್ಲ, ಅದು ನನಗೆ ಬೇಕಾಗಿಲ್ಲ, ಓಕೆನಾ? ನೋಡಪ್ಪ, ನಾನು ಇದೇ ಬಿಗ್ ಅಪ್ಡೇಟು ಏನಂತಂದರೆ CCL ಟೀಮಲ್ಲಿ ಏನು ಇವತ್ತು ನಮ್ಮ ತ್ರಿವಿಕ್ರಮ್ ಅವರು ಸೂರತ್ತಲ್ಲಿ ಬ್ಯಾಟ್ ಬೀಸೋಕ್ಕೆ ರೆಡಿಯಾಗಿದ್ದಾರೆ. ಯಾರ್ಯಾರು ತ್ರಿವಿಕ್ರಮ್ ಅವರು ಬ್ಯಾಟಿಂಗ್ ನೋಡಬೇಕು ಅಂತಿದ್ದೀರಾ, CCL ಆಯಿತಾ ಆಟವನ್ನು ವೀಕ್ಷಣೆ ಮಾಡಬೇಕು ಅಂತಿದ್ದೀರಾ, ಇವತ್ತು ಹೋಗಿ ವೀಕ್ಷಣೆ ಮಾಡಿ, ಸೂಪರ್ ಆಗಿರುತ್ತೆ. ಅದೇ ರೀತಿ ಏನು ಗೊತ್ತಾ, ಭವ್ಯಗೌಡ ಏನಾದರೂ ಆಯಿತಾ ನಮ್ಮ ತ್ರಿವಿಕ್ರಮ್ ಅವ್ರನ್ನ ಸಪೋರ್ಟ್ ಮಾಡೋಕ್ಕೆ ಆಯಿತಾ ಈ ಸೂರತ್ತಿಗೆ ಹೋದರೆ ನಿಜವಾಗ್ಲೂ ಕೂಡ ಇದು ಬಿಗ್ ಟ್ರೆಂಡೇ ಆಗುತ್ತೆ, ಬಿಗ್ ನ್ಯೂಸೇ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡೋಣ, ವೆಯ್ಟ್ ಮಾಡಿ, ನಮ್ಮ ಭವ್ಯಗೌಡ ಅವರು ತ್ರಿವಿಕ್ರಮ್ ಅವ್ರನ್ನ ಸಪೋರ್ಟ್ ಮಾಡೋಕ್ಕೆ ಹೋಗ್ತಾರ ಅಂತ. ಅದೇ ರೀತಿ CCL ಅಂದರೆ ಕರ್ನಾಟಕ ಬುಲ್ಡೋಜರ್ ಟೀಮ್ಗೆ ಆಲ್ the best ಹೇಳೋಣ, ಸುದೀಪ್ ಸರ್ ಅವ್ರಿಗೆ ಆಲ್ the best ಹೇಳೋಣ, ಅದೇ ರೀತಿ ನಮ್ಮ ತ್ರಿವಿಕ್ರಮ್ ಅವ್ರಿಗೆ ಆಲ್ the best ಹೇಳೋಣ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.